ಅವ್ವಾ, ಹಗಲಿ ಕುಡ್ದು ಬಂದಾನ, ಹೆಂಗೆ ನನ್ನ ಬಾಳೆ? ಹೇಳ ನೀನು ಹೇಳು.
ಅವನು ಏನು ಒದರ್ತೈತಿ ಹೆಂಗಸ.
ಮತ್ತೆ ಬೀಳ್ತೇನು? ಸುಮ್ಮ ಎದ್ದು ನಡಿ, ಬಗೆಹರಿಯಾಕಿಲ್ಲ. ಅವ್ವ ಹಿಕ್ತಾನ, ನಾ ಕೂದ್ಲಿಲ್ಲ.
ಏ ರಾಮ್ಯ ಮಗನ ಎಲ್ಲಿದ್ಯೋ? ಏ ನಾಳೆ ಸಂಘ ತುಂಬೋದೈತೆ. ನಿನ್ನೆಲ್ಲ ಮನ್ನಿಂದ ಒಂದು ದಲಾಲಿಲ್ಲ. ಮನ್ಯಾಗ ಕಾಲ್ ಮರಿ ತೊಗೊಂಡು ಬಿಡ್ಯಾದಾರ. ನಿಮ್ಮ ಮನ್ಯಾಗೂ ಸೇಮ್ ಟು ಸೇಮ. ಒಟ್ಟ ಇಂದ ಯಾವ್ದಾರ ಎಮ್ಮೆ ಮಾರಿಸಿ ಬಿಡನು, ಒಟ್ಟ ದಲಾಲಿ ಮಾಡಿಬಿಡುದಂತ. ನಿಂದು ಸಾವಿರ ರೂಪಾಯಿ, ನಂದು ಎರಡು ಸಾವಿರ ಐತಿ. ಇಂದ ಯಾವ ಎಮ್ಮೆ ಸಿಗ್ತೈತೆ ಸಿಗಲಿ, ನಾಲ್ಕು ಸಾವಿರ ದಲಾಲಿ ಇಟ್ಟು ಬಿಡ್ತೀರಿ ಮತ್ತೆ. ಹಾಂ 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 ಆದ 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 ಆದ.
ಎಮ್ ಎಲ್ ಎ ಸಂಘದವ್ರಿಗೆ ಹೇಳ್ಬಿಡ.
ಗೊತ್ತೈತಿ ಹೋಗ.
ರೈತರ ಮನ್ಯಾಗ ದನ ಇರ್ಬೇಕಂತಾರು. ನಾವು ದನ ಕಟ್ಟಿದ್ದು ಆಳುಗಳು ಸಿಗುವಲ್ಲು ಅವ್ರ ವ್ಯವಸ್ಥೆ ಮಾಡಕ್ಕೆ. ಮರ ಸಾಕಾಗಿ ಹೋಗೈತಿ, ತೆಗೆದು ಹೋಗಿತ್ತು ದನಗಳೆಲ್ಲ.
ಸೂರ್ಯ,
ಏ ಬಾರೋ ಎಲ್ಲಪ್ಪ,
ಏನ ಎಮ್ಮೆ ಕೊಡ್ತೈತೆ ಅಂತ ಹೇಳೋಂಗಿಲ್ಲ.
ಬಡಿದೈತೇನೋ ಎಮ್ಮೆ ಕುಡ್ದೈತೆ ಅಂತ ಹೇಳಿ.
ಎಲ್ಲಿ ದೋಸ್ತ ಹೇಳ್ಬೇಕಲ್ಲ, ಫೋನ್ ಐತೆ, ಫೋನ್ ಹಚ್ಬೇಕ.
ನೀ ಎಂದ ಕಟ್ಟಿದ್ಯೋ ದನ?
ಮನ್ಯಾಗ ಹೆಣ್ಮಕ್ಳು ಬೀಳತ್ತಾರಪ್ಪ ಎಮ್ಮೆ ತೊಗೊಂಬ ಅಂತೇಳಿ.
ನಿನಗೂ ಚಾಲು ಆಗೈತಿ.
ಹಾ, ಎಮ್ಮೆ ಕಟ್ಟ ಹಾಲೆಲ್ಲ ಹುಡುಗರು ಹಾಲೆಲ್ಲ ಅಂತಾರೆ.
ನಾ ಅಂತೂ ದನ ಕೊಡೋದಂದು ನನಗೇನ ಎಮ್ಮೆ ಮಾರದ ರೊಕ್ಕ ತಗೋದ ಇಷ್ಟ ಐತಿ, ಭಾಳ ವಿಚಾರ ಮಾಡಬೇಡ.
ಹಾ, ಏನ ಹರ್ಷಾನ್ ಮಗ ಏನ ದಲಾಲಿಗೇನು ಹಾಕ್ತಾನೋ ಏನು ಮೂರು ಕೂಸ್ ನನಗೆ ಹಾಕ್ತಾನೋ. ಆಮೇಲೆ ಮೊದ್ಲ ಕಂಜೂಸ್ದಾನು ನೋಡೋಣ ಬಾ, ತೋರ್ಸ್ ಬಾ.
ಇವ್ರದ್ದು ಒಂದು ಏನು ಮಾರ್ದತ್ಲ. ಸಿಕ್ತು ಗಿರಾಕಿ.
ಏನವಾಜು?
ಏನ್ ನಿನಗೂ ಬತ್ತು ಜಿಗದಾಡ್ತಾರ ಅಲ್ಲಿ ಯಾರು ಇರ್ಬೇಕು?
ಮುಕ್ತಮನ
ಏ ಯಾರು ಸತ್ರನ
ಯಾರು ಸತ್ತಿಲ್ರಿ. ಮನಿ ಬಿಟ್ಟು ಹೊರಗೆ ಯಾಕೆ ನಿದ್ದೆ ಮಾಡತ್ತೀರಿ?
ಮನ್ಯಾಗ ಸಂಘದ ಕಾಟ, ಹೆಂಡತಿ ಕಾಟ, ಮಕ್ಕಳ ಕಾಟ. ಸ್ಟ್ರಬಲ್ ಇರ್ತಾನೆ, ಸ್ಟ್ರಬಲ.
ಏನ್ರಿ
ಎಟ್ರ ಕುಡಿದ್ರು ಸ್ಟ್ರಬಲ್,
ಸ್ಟ್ರಾಂಗ್ ರೀ?
ಅಳಗ್ಯಾಡಂಗಿಲ್ಲ. ಏನ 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 ಬಂದ ಸುದ್ದಿ? ಏ ಎಮ್ಗಳ್ದು ಏನು ಗೊತ್ತಾತು?
ಅದಕ್ಕ ಇಲ್ಲಿ ಬಂದನ್ರಿ.
ಯಾರ್ದೈತಿ?
ಎರಡು ಗಿರಾಕಿದಾವ. ಸೂರ್ಯ ಎಲ್ಲಾರಿ?
ಬಿಲ್ಡಿಂಗ್ ನಿಂತಾಗ್ರಿ.
ಓ ನಮ್ಮ ಸೂರ್ಯ ನಮ್ಮ ಇಲ್ಲ ಏನು ಮಾಡತ್ತಾರ?
ಹಾ ರೀ. ಹಾನ್ ರೀ. ಎಮ್ಮಿ ಕೊಡ್ದೈತಿ ಹತ್ರ.
ಎಮ್ಮಿ ನಾ ಗಂಡಸರ್ ಗಂಡಸರು ಏನು ಮಾಡತ್ತಾರ?
ಅದಕ್ಕ ಅಲ್ಲಿಂದ ಇಲ್ಲಿ ಮಟ್ಟ ನಿಮ್ಮ ಕಡೆ ಹೊಡ್ಕೊಂಡ್ರಿ ನಾ.
ಅದಕ್ಕೆ ನಾ ಏನು ಮಾಡಲಿ?
ಇಲ್ಲಂದ್ರ ನಾಲ್ಕು ಸಾವಿರ ಸಿಗ್ತಾವ. ನಿಮ್
ಓ ನಾವು ದಲಾಲ್ರಲ್ಲ,
ಮುಂದಿನ ಮಗಳಾರು ಹೇಳ್ತಾರಲ್ಲ ಅದನ್ನ.
ನಾ ದಲಾಲ್ ಅನ್ನೋದು ಮರ್ತು ಬಿಟ್ಟೆ ನಿನ್ನ ಇದ್ದಿಗದಾಗ.
ನಿಮಗೊಂದು ಮೂರು ಸಾವಿರ, ನನಗೊಂದು ಸಾವಿರ, ನಾಳೆ ನಂದು ಸಂಘ ದಾಡ್ದೈತಿ, ನಿಮ್ಮದು ದಾಡ್ದೈತಿ.
ಎಂದೇನಾರ ನಾ ರೊಕ್ಕ ಮನೆಗೆ ತರಲಿಲ್ಲ, ನಾನು ಹೆಂಡ್ತಿ ನಾನು ಕೊಲ್ಲ ಯಾವಾರ
ಅದಕ್ಕೆ ಹೇಳತ್ತೇನ್ರಿ, ಹೇಳ್ರಿ ಹೋಗುನು.
ಇಬ್ಬರು ಒಂದೇ ಜಾಗದಾಗದಾರು
ಇಬ್ರು ಅಲ್ಲೇ ಅದಾರ್ರಿ, ನಾ ಕೇಳಿಸ್ಕೊಂಬಂದನ್ ಇದೇ ಈಗ
ಮಾರ್ತನಂತ ಹೇಳ್ಯಾರು.
ಹೇಳ್ಯಾರ್ರಿ.
ನಿನ್ನ ಕಿವಿಲಿನೇ ಕೇಳಿಸ್ಕೊಂಡಿ
ಇದ ಕಿವಿಲಿ ಏನ ಕೇಳಿಸ್ಕೊಂಡನ್ರಿ.
ನಡಿ. ನಾನೇನು ಕೊಡ್ಕಂಡು ಮಾಡಿದೇನ?
ಏ ಒಟ್ಟ ಕುಡಿಯಂಗಿಲ್ಲ ನೀವು.
ನಾ ಎಮ್ಮಿ ಮಾರಾಕ್ತೇನೆ ಅಂದ್ರೆ ಕ್ಯೂ ಹಚ್ತಾರೆ ಎಮ್ಮಿ ತೊಗಾಕ. ಅದಕ್ಕೆ ನೀ ನಮ್ಮ ಅವಧಿ ಅಂತ ಹೇಳಿ ಹೇಳ್ತನ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡು, ಓದ್ಬಿಡಿ ಎಮ್ಮಿ.
ದೋತ್ರ ತಾಳಗ್ ಬಿಡೋ ಮಾರಾಯ.
ದೋತ್ರ ಕೇಸರಿ ಹೇಳುವಂಗಿಲ್ಲ
ನಮಸ್ಕಾರ ರೀ.
ನಮಸ್ಕಾರ ರೀ.
ಸೂರ್ಯ.
ಸುದ್ದಿ ಬಿಡ್ತ್ರಿ?
ಏನು ಹರಿವತ್ತಿದ್ದ ಜೆಂಡ ಹರಿಸಿರ್ಲಿ?
ಅಲ್ಲ, ಸುದ್ದಿ ಹೆಂಗೆ ಬಿಡ್ತಿ ನಿಮ್ಗೆ?
ಕಾಗಿಗೇನು ಸುದ್ದಿ ಹೇಳ್ಬೇಕಡೆ, ಅವು ಬರುತ್ತಾವ ಸತ್ತಲ್ಲೇ.
ಏ ಮಾರಾಯ,
ಅಂದ್ರ ಕಾಯಿನ
ನಾವಿಬ್ಬರು ನಿನಗೊಬ್ಬ ಯಾಕನ್ಲ?
ಹಂಗಲ್ಲ, ನೀವು ಯಾಕೆ ಇಲ್ಲಿ ಬಂದ್ರಿ?
ಏಯ್ ದಲಾಲ್ರ ಬಿಟ್ಟು ಯಾವಾರ ಮಾಡಂಗಿಲ್ಲ ನಮ್ಮ ಊರಾಗ.
ನೀ ಹೇಳಿ ಹೇಳಿ ಬಂದಿದ್ದೆ ನೀ?
ಹತ್ತಪ್ಪ ಇದು ನಮಗೆ ಸೆಣಗ ಅಂತಕ. ಎಲ್ಲಿ ಯಾರು ಹೇಳ್ತಿ? ತುಡುಗಲೇ ಬಂದೆ ಎಮ್ಮಿ ನೋಡಾಕ.
ಏ ಗೋತ್ರದಾಗನ ಕಾಯಿಗೆ ಹೇಳ್ತಾರನ, ಸಕ್ರೆ ಹೋಗದೇನು ಇರಿಬಿಗೆ ಹೇಳ್ತಾರನ? ತಾನಾಗ ಬರ್ತಾವವ ದಲಾಲ್ರ ನಾವ.
ನೀನು ತೊ ಖಾನಾಗದೈತಿ ನೀ ದಲಾಲ್ರ ಅನ್ನೋದ.
ನೀನ ಇಟ್ಟುದ್ ಹೇಳಿದಿ, ನೀವು ಬಂದ್ರೆ ನೀನು ಇಟ್ಟುದ್ದ.
ಏಯ್ ಬಡ್ಡಿಂದ ನಿನಗ ನನಗ
ಬಡ್ಡಿಂದ ಬಿಡು, ಇದು ಏನಿದು ಈ ಅವತಾರ್ಲೇ ಬಂದದಿ, ಏನು ನೀ ಮಾತಾಡ್ತಿ?
ನೀವೊಂದು ಮಾತು ಬೇಡ. ಏಯ್ ಎಮ್ಮಿ ನಿನ್ನ ತಗೋ ಮೊದಲು,
ಹಾ, ದೋ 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 ದೋ.
ಎಮ್ಮಿ ನಿನ್ನ ತಗೋಲ್ಲ.
ಹಾ, ಎಮ್ಮಿ ಆತು.
ಕೇಸ್ ಗೀಸ್ ಕೊಡತ್ತಾರ ನೋಡ.
ಕಡದೆ ಅವ.
ಏಯ್ ಗಪ್ಪ, ಎಮ್ಮಿ ನಿಂತ ಕೊಡೋದು.
ಏ ಕೇಸ್ ಕೇಸ್ ಕೊಟ್ಟೇವ ಮಾರಾಯ ಅವಂಗ.
ನಿಮ್ಮನ್ನ ಯಾರು ಕರ್ದಾರ ಇಲ್ಲಿ? ಹಾ, ಬಂದು ತೆಕ್ಕಿ ಐದ ಎಮ್ಮಿ ಮಾರ ತಗೋಕ್ ಬಂದಾರೋ, ಏನು ಮಾರಾಕ್ ಬಂದಾರೋ, ಏನು ಕೊಡ್ಸಾಕ್ ಬಂದಾರೋ, ಏನಂತ ಹೇಳಿ ಬಂದಾರ ನೀವು?
ಏಯ್ ಕೇಸ್ ಕೊಡಕ್ಕೆ ನನ್ನ ಹೆಂಡತಿ ತಂಗಿ. ಏಯ್ ಸೂರ್ಯ, ಬಡ್ಡಿಂದ ನಿಮ್ಮ ಮನ್ತನ ನಮ್ಮ ಮನ್ತನ ಭಾಳ ಚಲೋ ಬಂದೈತೆ. ಎಮ್ಮೆ ಈ ದಲಾಲ್ ಇಲ್ದ ಮಾರುವಂಗಿಲ್ಲ.
ಎಮ್ಮಿ ನೋಡಿದೀನಿ?
ಹಾ, ಗೌಳಿ ಮೇಲೆ ಇಲ್ಲೇ ಇಲ್ಲೇ ಇಲ್ಲೇ.
ನೋಡಿದಿ? ಯಾವ್ದು ಮಾರ್ದೈತಿ ತೊಳಗ?
ಗೌಳಿ ಈಚೆ ಹಿಡಿದು ಮಾರೋದೈತಿ.
ಕುಡಿದ್ರು ಕರೆಕ್ಟ್ ಹೇಳ್ತಿಲ್ಲ.
ನಮ್ಮ ಮುಕ್ತಮ್ಮಣ್ಣ ನೋಡಲ್ ಎಮ್ಮಿಲ್ಲ.
ಏ ಆಯ್ತು ಎಲ್ಲಪ್ಪ, ನೀ ಎಮ್ಮಿ ತಗೋದಿ.
ಹೋಗ್ಬೇಕನ್ನಾತನ.
ಎಮ್ಮಿ ಅಂತ ತೋರ್ಸೇನ ಆಲ್ರೆಡಿ, ಮತ್ತೆ ತೋರ್ಸಂದ್ರೆ ತೋರ್ಸ್ನ.
ಹಾಂ ಹಾಂ ಹಾಂ
ನಿಂಗೆ ದಾರಿನೂ ಹೇಳೇನೆ, ಹೆಂಗೆ ಮಾಡ್ತೀನಿ ನೋಡು.
ಮತ್ತು ಇವಂದೇನು ನಡು?
ಎಲ್ಲಪ್ಪ ಎಮ್ಮೆ ಇವು ಕೊಡ್ಸೋತ್ನ್ಯಾಗ ಮೂಡ್ಲಿಗೆ ಅವ್ರ ಕಡೆಯಿಂದ ನನ್ನ ಕೊಡ್ಸೀನಿ.
ಅದು ನನಗೇನು ಸಂಬಂಧ ಇಲ್ಲಪ್ಪ,
ಹಾಂ,
ಈಗ ಈಗೂ ನಿನಗೆ ಕೊಡಿಸ್ಬೇಕಾರೆ ಆ ಎಮ್ಮೆ ನಾನು ಕೊಡ್ಸವ.
ನೀನ ಕೊಡ್ಸೋ. ನೀ ಇಲ್ದ ಎಮ್ಮೆ ಮಾರಂಗಿಲ್ಲ ಅದು.
ಮಾರು ಕೊಡಂಗಿಲ್ಲ.
ಹ್ಞೂ ಇಕ್ಕ ಏನು ಸಿಕ್ಕಾ ಬರ್ತೈತಿ ಹಿಂಗೆ? ನಾ ಇಲ್ದ ಎಮ್ಮೆ ಮಾರಬಾರ್ದತ್ ಹೇಳಿ.
ದೋಸ್ತಿ ಆ ನಮ್ನಿ ನಿನ್ನಗ ನನಗ.
ಹೋ ಸೋ ನೈಸ್, ಯಾ ಎಷ್ಟು ಚಂದ ಹೇಳ್ತಾನು.
ಮುಂದ
ನನಗೆ ದಲಾಲಿ ನೋ.
ದಲಾಲಿ ಇಡಂಗಿಲ್ಲ.
ಹಾಂ, ಅದು ನಿನಗೆ ಅವಂಗ ಬಿಟ್ಕೊಡ್ದ.
ಹಾ
ನಾನು ತಕ್ಕ ಒಂದು ರೂಪಾಯಿ ಕೇಳಿರಿ.
ನಾಳೆ ಸಂಘ ಐತೆ,
ಸೊಡ ಅನ್ನೋದ. ಹಾಂ, ಎಮ್ಮೆ ವ್ಯಾಪಾರ ಇಲ್ಲಿ ಮಾಡೋನು, ಅಲ್ಲೇ ನಿಮ್ಮ ಹೊಲ್ದಾಗ ಮಾಡೋನು.
ಹೊಲ್ದಾಗ ಮನ್ ನೋಡಿ ಚಲೋ. ಮೊದಲು ಮನ್ಯಾಗ ನಮ್ಮ ಹೆಸರು ನೀ ಈ ನಮ್ನಿ ಬಂದದಿ ಬ್ಯಾಡಪ್ಪ, ನಮ್ಮ ಮನೆ ಮುಂದೆ ಹಿಂಗೆ ಬೇಡ. ನೀವು ತಗೋರಿದ್ರೆ ಅಲ್ಲಿ ಹೊಲ್ದಾಗ ಮಾತಾಡ್ ನೋಡ್ರಿ.
ಎಮ್ಮೆ ಕೊಡಸ್ ಫಿಕ್ಸರ್ ಆಯ್ತಿಲ್ಲ?
ಏಯ್ ಎಮ್ಮೆ ಕೊಡೋದಿಲ್ಲ ಅಂದ್ರೆ ಕೊಡಿಸ್ತಾನೆ,
ಎಮ್ಮೆ ಕೊಡಿಸ್ತಿ, ನಾ ಹೇಳಿದ ಗಂಟೆ ಕೊಡಿಸ್ತಿ.
ನೀ ಹೇಳಿದ ಗಂಟೆಗೆ ಕೊಡಿಸ್ತಾನ.
ನಾವು ಬೇರೆ ಹೇಳತ್ತಾನ, ನೀ ಬೇರೆ ಹೇಳತ್ತಿ.
ಏ ನಡ್ರಿ ಹೊಲಕ.
ಇದೇನೋ ಚೀಸ್ ಬೇರೆ ಐತಿ.
ಹೋಗ್ಬೇಡ್ರಿ ಬ್ಯಾ ಮ್ಯಾಗ.
ಹರ್ಯಾಗ ಹರ್ಯಾಗ ಕುಡಿದು ಬಂದ ಎಮ್ಮಿ ಮಾರಿಸ್ತಾರತ್ತ.
ನನ್ನ ಬಿಡ್ದೆ
ಅಲ್ಲೋ ಎಲ್ಲಿ ಇಟ್ಟದಿ ಬುದ್ಧಿ? ಹಾ, ಮನ್ಯಾಗ ಏನು ಅನ್ನಂಗಿಲ್ಲ ಈ ನಮ್ನಿ ಕುಡಿದ್ರ?
ನನ್ನ ಬಿಡದೆ.
ನಿನ್ನಲ್ಲ ಅವನು ಬಡಿತನ
ಯಾರು ನೋಪ
ಗಪ್ಪು ಅಂದ್ರ ಮತ್ತ ಅವ ಈಗ ಈ ನಮ್ನಿ ಮಾಡಾಕತಾನ.
ಕೈ ಮಾಡಿ ನಾನು ಬೈತ್ರಿ ಅಂದ್ರೆ.
ನಿನ್ನ ಯಾಕೆ ಬಡಿಲಿ?
ಏ ಈ ಪಿಸರ ಹಸ್ರ ಹಸ್ರ ಮೊಮ್ಮಗದಲ್ಲ ಇವ.
ಹಾಂ,
ಇವ ನಾವ ಕೂಡ ಮೂರು ವರ್ಷ ರಾತ್ರಿಗಳು ಕುಡ್ದು
ಹಸ್ರು ಮೊಮ್ಮಗ
ಒಟ್ಟ ಮೂರು ವರ್ಷ ಕುಡಿದ ಮಾಡಿದೀವಿ.
ಕುಡ್ದಿರಿ
ಕುಡಿದ ಸುಮ್ಮ ಇವ ನಡ್ಬಾರ್ಕ ಬಿಟ್ಟ.
ನಾ ಎಲ್ಲಿ ಮೂರು ವರ್ಷ.
ಇಲ್ಲ ಅಲ್ಲಿ ಅಜ್ಜನ ಗುಡಿಗೆ ಹೋಗಿ ಒದಸಬಾರ್ದನ
ನಾವು ಕಂಟಿನ್ಯೂ ಇಟ್ಟು ಅದನ್ನು, ಯಾಕಂದ್ರೆ ನಮ್ಮ ಸರ್ಕಾರಕ್ಕೆ ಲಾಸ್ ಆಗಬಾರ್ದು.
ಅದ. ಓಹೋ, ಸಮಾಜ ಸೇವಕರು ಇವ್ರು ಚಿಂತೆ ಮಾಡ್ತಾರೆ.
ಎಮ್ಮೆ ನಂಗೊಂದು ಎಮ್ಮೆ.
ಎಮ್ಮೆ ವ್ಯಾಪಾರ ಮಾಡೋಣ ಬರ್ರಿ.
ಏ ಏ ನೀನ ಬಡ್ದಿದ್ದ ತಿರ್ಸ್ಕೋತೀನಿ ತಿಳಿಸಿ, ನೀ ಸರಿ ಇಲ್ಲ ಸ್ವಲ್ಪ ಬರ್ರಿ.
ಸೇವಾ ಹಿಂದಾಗಸಿ ಮಾಡಕ್ಕೆ ಚಂಚಂಗ ಜಾಗ ಐತಿ ನಿಮ್ಗೆ.
ಎಮ್ಮೆ ಕೊಡ್ಸೋತ್ನ್ಯಾಗು ನಾನಾ ಕೊಡ್ಸೀನಿ ಯಾಕೋ?
ಹೌದು,
ಹ್ಞೂ ಅವಂಗ ಈಗ ನಿನಗೆ ಎಮ್ಮೆ ಕೊಡ್ಸ್ಬೇಕಾದ್ರೆ ನಾನು ಕೊಡ್ತೀನಿ. ಎಲ್ಲಿ ನಾ ಇಲ್ಲದೆ ಎಮ್ಮೆ ತೊಗೊಂಡೆ ಕೋರ್ಟಿಗೆ ಬೀಳೋದ
ಕೊಡಿಸ್ತಿ. ಹ್ಞೂ
ನಮ್ಮ ಮುಕ್ತ ಮನ್ನ ಒಟ್ಟ ದಲಾಲಿ ಇಡಂಗಿಲ್ಲ, ಒಂದೇ ಮಾತು.
ದಲಾಲಿ.
ಹ್ಮ್ ಅವ ಹೃದಯವಂತದಾನ.
ಒಟ್ಟ. ಹಾಂ ಹಾಂ ನಡಿ, ಅಲ್ಲಿ ಹೊಲಕ್ಕೆ ಹೋಗಿ ನಡಿ.
ಹಾ ಹಲ್
ಹೊಲ ಏ ನಡಿ.
ಬೆಳಿಗ್ಗೆ ಕೆದ್ದು ಯಾರು ಮೂತಿ ನೋವು ನೀವು ದೇವ್ರ.
ಎಂದ ನಿನ್ನ ಹೆಂಡತಿ ಮೂತಿ ನೋಡಿರ್ತಿಲ್ಲ ಹಿಂಗೆ ಅದ.
ನಡಿಯಪ್ಪ. ಅಯ್ಯೋ ದೇವ್ರು ಕೊಂದ್ರು ನೀವು ಎಲ್ಲಾರು ಹೋರ್ಲೆ, ನಮ್ಮ ಮನಿನ ಇತ್ತು ಇಲ್ಲಿ.
ನೀ ಕುಡ್ತಪ್ಪ ಕುಡ್ದನ.
ಏ ಎಲ್ಲಪ್ಪ, ಎಮ್ಮಿ ತೋರ್ಸೇನೆ ಅವ್ರಿಗೆ ತೋರ್ಸ. ಏನ್ ಮಾತಾಡ್ತೀರಿ ಮಾತಾಡ್ರಿ, ನಾನು ತಕ್ಕ ದಲಾಲಿ ಅನ್ನಂಗ ಬರಂಗಿಲ್ಲ.
ಎಮ್ಮೆ ಎಮ್ಮಿದ
ಏ ನಂಬರ್ ಒನ್ ಎಮ್ಮೆ ನಾನು ಕೊಡ್ಸಿಲ್ಲ. ಯಾಕೋ ಯಾಕ
ಚೂ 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 ಮಾಡಕದ್ ನಾಯಿ. ಆ ಎಮ್ಮಿನೇ ನೋಡಿದಿಲ್ಲ ಎಂದ?
ನಮಗನ? ಏ ಏ
ಏ ಇಲ್ಲಿ ಬ್ಯಾಡ ನಡ್ರಿ, ನೋಡ್ರಲ್ಲ ಎಮ್ಮಿ ಹೊಲಕ್ಕೆ ಹೋಗಿ ನಡ್ರಿ.
ನೋಡಿದು ನೆಕ್ಸ್ಟ್. ಏ ಮತ್ತೆ ಬಿಡ್ತಾನ. ಏ
ಈಕಿನ ನಡ ಮರೀರಿ ಈಕಿನ.
ಒಟ್ಟೆ ವ್ಯಾಪಾರ ಮಾಡೇ ಬಿಡುದ ರಾಮ.
ಮಾಡೇ ಬರ್ನು.
ಆಯ್ತೇನು ತ ಏನ್ರಿ ಸಾವ್ಕಾರ?
ಹೇಳಪ್ಪ.
ಈಗ ಮೂರು ವರ್ಷ ಆತ, ಭಾಳ ಸಾಜು ಸಾಜಿಗೆ ತೆಗೆದಿ ತೆಳ್ಕೊಂಡ್ರೆ ರಾತ್ರಿಗಲ್ಲಿ ಇಬ್ಬರು ಕುಡ್ದ ಗಟ್ಟಾರ್ತೈತಿ.
ಇಲ್ಲ ಇಂದ ಯಾಕೋ ನಂದು ಎದ್ದು ಎಳಿನ ಚಲೋ ಇಲ್ಲ, ಏನು ಮಾಡಕ್ ಬರ್ಲ.
ಇಂದ ಎದ್ದಿತ್ತು
ನೀ ಎಲ್ಲಿಂದ ಎಮ್ಮಿ ತಗೋಕ್ ಬಂದಿವ ನಮ್ಮ ಮನೆಗೆ? ಇವ್ರಿಗೆ ಯಾರು ಹೇರು?
ಫಸ್ಟ್ ಟೈಮ್ ಎಮ್ಮೆ ತಗೊಳಕ್ ಬಂದೇನಿ. ಹಿಂಗ ಅನ್ನೋದು ಯಾರಿಗೆ ಗೊತ್ತದ?
ಇಲ್ಲ.
ನಾ
ಎಮ್ಮೆ ಹೆಂಗೆ ಹೆಂಗೈತಿ ಒಂದು ಸ್ವಲ್ಪ ವಿಚಾರ ಮಾಡೋಕ, ಒಂದು ಹದಿನೈದು ನಿಮಿಷ ಮಕ್ಕೊಂದು ಹೇಳ್ತಾನೆ.
ಹಾಂ ಎಮ್ಮೆ ಹಿಂಗೈತಿ, ಎಮ್ಮೆ ಹಿಂಗೈತಿ.
ಮಕ್ಕಳ ಅಪ್ಪನ ಹೊಕ್ಕು ನೋಡಿಲ್ಲ
ಏ ಹೊಚ್ಕೋದದು ಏನು ತಂದಿಲ್ಲ.
ಅಲ್ಲಿ ಅಲ್ಲಿ ಐತಿ ತೊಗೊಂಬರ್ಲಿ.
ತಂತಿ ಮೇಲೆ ತಂತಿ ಗೋಕಾಕ ಸಂತಿ ಸಂತಿ ಮಾಡಂದ್ರೆ ಚಿಂತೆ ಮಾಡ್ತಾಳೆ ನನ್ನ ಹೆಂಡತಿ.
ಹಾಂ ಇಲ್ಲಿ ಯಾಕದ?
ಇಲ್ಲಿ ಮಾಡ್ಕೋಕ್ ಬಂದದಿ ನಮ್ಮ ಮನ್ಯಾಗ ನೀನು ಸೇವಕರನ್ ತೀರ್ದದಿ, ಇಲ್ಲಿ ಕೌಲಕ್ಕೆ ತಂದು ಕುಣಿಸಿದಿ ನಮ್ಮ ಮನೇಲಿ. ಹಾ ಏನು ತಿಳ್ಕೊಂಡಿದೀನಿ?
ಎದ್ದು ಮಾತಾಡೋ ಮಾರೇ.
ಹಾ ಏಯ್ ನೀ ಏನು ತಿಳ್ಕೊಂಡಿದಿ ನೀನು?
ಏ ಎಮ್ಮೆ ವ್ಯಾಪಾರ ಮಾಡ್ತೀನಿ ಬಿಡ.
ಏ ಮಕ್ಕಳ ನಾನು ನೋಡ್ತೀವಿ ಕೂತು ಹೆಂಗೆ ಮಕ್ಕು ನಾನು.
ರಾಮ ಯಾರು ಗೊತ್ತೈತಿಲ್ಲೋ,
ಅವ ಯಾರ?
ನಮಗೇನು ಮಾಡೋದೈತಿ ರಾಮನ್ ತೊಗೊಂಡೆ?
ಯಾರು ಗೊತ್ತೈತಿಲ್ಲೋ ಕೇಳ.
ಯಾರವ?
ರಾಮ
ರಾಮ್. ಹ್ಞೂ.
ಶಿವಪ್ಪ.
ಶಿವಪ್ಪ. ಹಾಂ.
ಅವನ ಮಗ
ಶಿವಪ್ಪ ಯಾರು?
ಇವರಪ್ಪ.
ರಾಮ.
ಇವ ಮತ್ತ ಶಿವಪ್ಪನಪ್ಪ ಮಾತ್ರ ರಾಮ. ಅವ ತಿರ್ಕೊಂಡ್ ಬಳಕ ಇವನ ಹೆಸರಿಟ್ಟ.
ರಾಮ ಶಿವಪ್ಪ ರಾಮ ಮತ್ ರಾಮ.
ಹಾ ರಾಮ, ರಾಮನ ಮಗ ಶಿವಪ್ಪ, ಶಿವಪ್ಪನ ಮಗ ರಾಮ.
ನೀ ಯಾಕರೆ ಹುಟ್ಟಿದ್ಯೋ ಭೂಮಿ ಮ್ಯಾಗ?
ಮತ್ತ ಆ ರಾಮ, ರಾಮನ ಮಗ ಕಲ್ಲಪ್ಪ, ರಾಮನ ಅಪ್ಪ ಕಲ್ಲಪ್ಪ, ಕಲ್ಲಪ್ಪನ ಮಗ ರಾಮ, ರಾಮನ ಮಗ ಶಿವಪ್ಪ, ಶಿವಪ್ಪನ ಮಗ ರಾಮ.
ನೀ ದಲಾಲಿ ಆಗಬಾರ್ದಾಗಿತ್ತು, ಹೇಳೋ ಆಗ್ಬೇಕಾಗಿತ್ತು.
ಹಾ ಏ ಕಿಮ್ಮತ್
ಏ ನಾ ಮಾರಂಗಿಲ್ಲ ಎಮ್ಮಿ.
ಇದು ಕೈ ಮುಗಿದನ ಯಾಕೊಂಡ್ರಿ ಸಂಘ ತುಂಬದೈತಿ.
ಮತ್ತು ಎಷ್ಟು ಏರ್ಯೋ ನಿಮ್ದ? ಹಾಂ, ನನಗೆ ಬಡಿತೀರಿ.
ಗಪ್ಪೇರ ನಾಳೆ ಸಂಘ ತುಂಬುದೈತಿ.
ಹಾ ಧಾರಣೆ ಹೇಳ.
ನೀ ಕರೆಕ್ಟ್ ಇರ,
ಹಾ ಧಾರಣೆ ಹೇಳ. ಈಗ ನಿಜ ಇತ್ತು ನಂದು ನಿಶೆ ಯಾರೈತಿ ನಂದ ಧಾರಣೆ ಹೇಳ.
ಕರೆಕ್ಟ್ ಮಾತಾಡೋದ ನನ್ನ ತಕ್ಕ ಟೈಮ್ ಇಲ್ಲ ಹೇಳ್ತನ.
ಹಾ ಕರೆಕ್ಟ್, ಏನು ಮೇಲೆ ಏನಿದ್ರು ಕರೆಕ್ಟ್.
ಏ ಮೇ ಯಾರಾಗತ್ತಿಲ್ಲ, ನಾನು ನೆಟ್ಟಕೊಂಡು ಹಂಗೆ ಯಾಕೆ ಕೂತದಿ ಅದಕ್ಕೆ ಕಿಸ್ಕೊಂಡು ನೆಟ್ಟಕಂಡ.
ಕುಂಡ್ರಲ್ ಬಿಡ. ಏ ಏನು
ಒಂದಿಟ್ಟು ಕೊಡ್ತೇನೆ ತಗ್ತಾರೆ.
ಏ ಎಲ್ಲಪ್ಪ, ನೀ ತಗೋದಿ ಇಲ್ಲಿ ಎಮ್ಮೆ?
ಏಯ್ ಧಾರಣೆ ಹೇಳ.
ತೋತ್ನ
ಹಾಂ, ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹೇಳ್ತೀನಿ ನಾನು ಎಮ್ಮೆ.
ಏಯ್ ಒಂದು ಇಪ್ಪತ್ತೇಳು, ಒಂದು ಇಪ್ಪತ್ತೇಳು, ಒಂದು ಮೂವತ್ತು ಯಾಕೋ?
ಒಂದು ಇಪ್ಪತ್ತು ಹೇಳಿದ್ದಾವ.
ಈಗ ಇಟ್ಟು ತನ ನಾನು ರಕ್ತ ಸುಟ್ರಲೆ ಅದಕ್ಕೆ ಹತ್ತು ಸಾವಿರ ಹೆಚ್ಚಾಯ್ತು.
ಏ ಒಂದು ಕೆಲಸ ಮಾಡಿಲ್ಲ ಈಗ ನನ್ನ ನಿಶೆ ರೀತಿ ತಲೆ ಕೆಡ್ಸಕ್ ಹೋಗ್ಬೇಡ. ಎಲ್ಲಪ್ಪ ನಿನಗೊಂದು ಮಾತು ಹೇಳ್ತೀನಿ ಕೇಳ. ಕಿವಿ ನೋಡ್ಕ, ಹಲ್ಲು ನೋಡ್ಕ, ಕಣ್ಣು ನೋಡ್ಕ, ಮಲಿ ನೋಡ್ಕ, ಹರಿವತ್ತ ಸಂಜೆಗೆ ಹಾಲು ಹಿಂಡಿ ನೋಡ್ಕೋ.
ನಾ ಸುದ್ದ ನೋಡ್ಕೊಂಡ್ ಬಂದದ ಎಮ್ಮಿ.
ಹಾ ನೋಡ್ಕೋ. ಎಮ್ಮೆ ಒಳಗೆ ಏನಾರು ಗೋಮೆತ್ತು ಎಂ ಫ್ರೀ
ಫ್ರೀ ಯಾರ ಮನೆದು ಕೊಡಾಗ್ತದೆ?
ಫ್ರೀ.
ನಿನ್ನ ಮನೆ ಕೊಟ್ಟಾಗ ಮಾತಾಡತ್ತಿಲ್ಲ
ಗಪ್ಪು
ದಾನಸೂರ್ ಕರ್ನ ಫ್ರೀ ತಗೋರಿ.
ಹಂಗ ನಾವು ಎಲ್ಲರೂ ಅಂತಾಂಬ್ರಿದ್ದಂಗ ಒಬ್ರನ್ನ ಒಬ್ರು ಹೊತ್ಕೊಂಡು ಮಾತಾಡ್ಬಾರ್ದು.
ಏ ನಮಗೆ ಅವನು ಕೊಳಂಶ ಇಲ್ಲ, ನೀ ತಗೋದಿಲ್ಲ
ತಗೋತಾನ.
ಏಯ್
ನಿನಗೆ. ಹಾಂ, ಒಂದು ಮೂವತ್ತು ಬೇಡ, ಒಂದು ಇಪ್ಪತ್ತು ಹೇಳಿಲ್ಲ, ಒಂದು ಇಪ್ಪತ್ತು ಕೊಡು. ಹೋಗು.
ಏಯ್ ಕಬ್ರ ಒಂದು ಇಪ್ಪತ್ತ ನಿನಗೆ ಎಮ್ಮೆ ಎಟ್ಟು ಕೊಡ್ಸೀನಿ ನಾನು?
ಎಮ್ಮೆ ಕೊಡಿಸಿದಾಗ ಹೆಂಗಿತ್ತದ ಎಮ್ಮೆ?
ಎಮ್ಮೆ ಹಂಗಿತ್ತ ಇದಕ್ಕಿಂತ ತಯಾರಿತ್ತ.
ಹಾಂ, ಇದಕ್ಕಿತ್ತು ಯಾರಿತ್ತು?
ಹಾ ಇಲ್ಲ ಒಂದು ರೂಪಾಯಿ ಏನು ದಲಾಲಿ ತಿನ್ನಲ್ದೆ ಎಮ್ಮೆ ಕುಡ್ಸೇನಿ ನಾವು.
ಏ ಅದು ಹೆಂಗ ಇರ್ಲಿಪ್ಪ.
ಬೇಡ್ರಿ. ಮೊನ್ನೆ ಮೂವತ್ತು ರೂಪಾಯಿ ಬೋಸ ಹೋದಾನ ಮತ್ತೆ ಎಮ್ಮಿ ಮೀಸೆ ಆತೀವ.
ಹಾಂ ಏನ ಮೂವತ್ತು ರೂಪಾಯಿ ಪೈಸ ನಾವು ಇಲ್ಲಿಗಳಿಗೆ ಹಾಕು. ಏ ಬರೀಲಿ ಏ ಎಮ್ಮೆ ಮತ್ತೆ ಏನೇನು ಹೇಳವಾಗ
ಎಮ್ಮೆ ಏನೇನು ಹೇಳೋದಲ್ಲ, ಹತ್ತು ಲೀಟ್ರ್ ಹಾಲು ಗ್ಯಾರಂಟಿ ಐತಿ ಎಮ್ಮೆ.
ಇನ್ನೊಂದು ಹೇಳ್ತನಪ್ಪ. ಎಲ್ಲಿ ಕೂಡಿ ಅನ್ನೋದು ಬೇರೆ ಮಾತಾಡೋದು.
ಹೌದಾ? ಅದಕ್ಕೇನು ಬಿಡಿ ಐತಿ.
ಹಾಂ ಹಾಂ ಮಾತಾಡೋದು ಒಂದು ಹೆಣ್ಮಕ್ಳಿಗೆ ಎಮ್ಮೆ ಹೆಣ್ತೈತಿ ಕರೀತಿಲ್ಲ ಸುರೇಶ್?
ಮತ್ತು ಹೆಣ್ಮಕ್ಳು ಹಿಂಡ್ತಾರೆ ಎಲ್ಲ ಕಡೆ ಎಮ್ಮೆ.
ಅಲ್ಲೋ ಒಂದೊಂದು ತಮದಲ್ಲಿ ಗಂಡು ಮಕ್ಳು ಹಿಂಡ್ತಿರ್ತಾರ.
ನಾನು ಹೇಳ್ತಲ್ಲ ಮತ್ತೆ ಮನ್ಯಾಗ.
ತೆಪ್ಪ ಏನಾರ ನಿನ್ನ ಹೆಂಡತಿ ಊರಿಗೆ ಹೋಳು, ನಿನ್ನ ಹೆಂಡತಿ ಸೀರೆ ಒಂದು ಇಟ್ಕೊಂಡ ಬಿಡ್ತೀನಿ. ಇವ ಅವ್ನ ಹೆಂಡತಿ ಸೀರೆ ಸುತ್ಕೋದು, ಬೂಯಿ ಬೂಯಿ ಹಿಂಡುದು.
ಇದೇನು ಹೆಚ್ಚಿರಿ ನೀವು? ಎಮ್ಮಿ ಹಿಂಡಾಕ ಸೀರೆ ಉಟ್ಕೋಬೇಕು.
ಎಮ್ಮೆ ಏ ಒಂದ ಸೂಲಿನ್ಯಾಗ ಎಟ್ಟ ಮೂರು ಲಕ್ಷ.
ಹಾಲಿಂದ ಕೇಳಾಗ್ತಿದೀನಿ.
ಹಾಂ
ಅಯ್ಯೋ, ಫಸ್ಟ್ ವರ್ಷ ತಂದ ವರ್ಷ ಎರಡು ಲಕ್ಷ ರೂಪಾಯಿ ಮಾಡಿತದ.
ನಾ ಸುಳ್ಳಂದ್ರೆ ನನಗೆ ಸುಳ್ಳು ಇಲ್ಲ. ಏ ಇದು ಎಲ್ಲಪ್ಪ ಎಮ್ಮೆ ಕಡ್ಕಿನವ್ರು ನೀ ಸುಮ್ಮ ಆ ಕಡೆ ಮ್ಯಾರಾಗ ನೋಡ. ಎಮ್ಮೆ ಕಡ್ಕಿನವ್ರು ಇಲ್ಲೋಲ್ಲಿ ಮೊನ್ನೆ ಒಂದು ಲಕ್ಷದಾಗ ಒಂದು ಸಾವಿರ ಬಿಡತ್ತೇಳಿ ಮುಕ್ ಮಾಡ್ಯಾರ, ಎಮ್ಮೆ ಕೊಟ್ಟಿಲ್ಲ. ಈಗ ಸದ್ಯ ಅರವತ್ತೈದು ಸಂಜೆಗೆ ನಾಲ್ಕು ಲೀಟ್ರ್ ಹಾಲು ಐತಿ, ಮತ್ತೆ ಎರಡು ತಿಂಗ್ಳು ಗಬ್ಬ ಐತಿ, ಕರ ಐತಿ, ನಾಲ್ಕು ಮಲಿ ಅದಾವ ಎಲ್ಲ ಐತಿ. ಮತ್ತು ಜಾಸ್ತಿ ನಂಬರ್ ಒನ್.
ಎಂಟು ಇರ್ತಾವ ಮುಲಿ.
ನಾಲ್ಕ ಮನೆ ಇರ್ತಾವು.
ಒಂದೊಂದಕ್ಕೆ ಇರ್ತಾವ, ಒಂದೊಂದು ಒಂದೊಂದಕ್ಕೆ ಹೆಚ್ಚಿರ್ತಾವ. ಒಟ್ಟು ಮುಖದಲ್ಲಿ ಪಾಚ್ ಐದು ಸಾವಿರ ರೂಪಾಯಿ ಹೋಗೋದು.
ಹ್ಮ್
ನಿನ್ನ ಕಡೆ ಇಟ್ಟಿಲ್ಲ, ಏಯ್ ನಿನ್ನ ಕಡೆದಲ್ಲ ಅಲ್ಲಿ.
ಏನ್ರಿ ಏನು ನನಗೂ ಕೇಳ್ಸೋಂಗ ಹೇರಿ.
ಹ್ಞೂ ಮತ್ತೆ ಇನ್ನೊಂದು ಮಾಡ್ತೀನಿ ಬಾಯಲ್ಲಿ ನಿನಗೆ. ಒಟ್ಟು ಇಲ್ಲಿ ನೋಡ್ಲಿ, ಎಮ್ಮೆ ಕಡಿಮೆ ಕೊಡಿಸ್ತೀನಿ, ಐದನೇ ಕೊಟ್ಟು ಬಿಡಕ್ಕೆ. ಹ್ಞೂ ಅವ್ರು ತೊಂಬತ್ತೊಂಬತ್ತಕ್ಕೆ ಬಿಡ್ರಿಲ್ಲ, ನಿನಗೆ ತೊಂಬತ್ನಾಲ್ಕಕ್ಕೆ ಎಮ್ಮೆ ಕೊಡಿಸ್ತೀನಿ. ಹ್ಞೂ
ಎಂಬತ್ತು ಕೊರ್ಸ, ಇನ್ನೊಂದು ಸಾವಿರ ಹಸ್ತವ.
ಆಸೆ ಭಾಳ ಪಾಡಲ್ಲ ಮನುಷ್ಯಾಗ.
ಏ ಇಬ್ರು ಮಾತಾಡಿ, ನಾ ಹೋಗಿ ಬರ್ತನ.
ಏ ಎಲ್ಲಿ ಹೋಗಿ ಬರ್ತಿ ಹೇಳಾಕ ಬಂದೈತೇನೆ?
ನನಗೆ ಫೋನ್ ಬರಾಕ್ತಾವ, ಹೋಗ್ಬೇಕನಾ.
ಹೋಗ ಯಾಕೆ ಮುಗೀತು ಮುಗೀತು ಯಾವಾರ ಮುಗೀತು ನೋಡ. ಒಂದು ನೋಡ್ತಾ ಏ ನೋಡ್ರಿ ಯಾರ ಕಡೆ ನೋಟ್ ನೋಟ್. ಅಯ್ಯೋ ಫೋನ್ ಪೇ ಅಲ್ಲೋ, ಅಲ್ಲಿ ನೋಟ್ ಕೊಟ್ಟು ಬಿಡಿಬೇಕಲ್ಲ.
ಫೋನ್ಪೇ ಮಾಡಲಿ.
ಚಿಲ್ಲರೆ ಒಂದ್ ರೂಪಾಯಿ ಇಟ್ಕೊಳ್ಳಿ.
ಇಲ್ಲಿ ಇಲ್ಲಿ ಬಡಿಬೇಕಲ್ಲ ಇಲ್ಲಿ.
ಏ ಇಲ್ತಾರ ಇಲ್ಲಿ ಅವನ್ ಬದ್ಲಿತ್ತ ಇಲ್ಲಿ ಹೇಳ ಮಟ್ಟ ಕೇಳ
ಹಾಂ.
ಬರ
ಹ್ಞೂ ಹೇಳಪ್ಪ.
ನೀ ಬಾಯಿಲೆ ಎಮ್ಮೆ ಮುಗಿಲಿಕ್ಕೆ ಎಲ್ಲೋ ಯಾರಿಗೂ ಮತ್ತೆ ಊರು ತುಂಬ ಗೋಮೈತತ್ತಿ ಹೇಳ್ಕೊತ ಅಡ್ಡಾಡೋಣ ಮತ್ತೆ.
ಏ ಎಮ್ಮಿ ಗೋಮ್ ಐತಿ ಹೋದ
ಹಾಂ ಹೇಳ್ಕೊತ ಅಡ್ಡಾಡಕ್ಕೆ ಏನು ನಮ್ಮ ಅಪ್ಪನ ಗಂಟು ಹೋಗೋದೈತೆ?
ಅಡ್ಡಾಡಿ ನೋಡ್ಲ, ಹೇಳ್ತೀನಿ ಅಡ್ಡಾಡಿ ನೋಡು.
ಹಾಂ ಇಲ್ಲ ನನ್ನ ಸುಮಾರು ಯಾವಲ್ಲ, ನನ್ನ ಚಲೋ ಯಾರಲ್ಲ ಬಾಯಲ್ಲಿ ಹೇಳ್ತಾನ
ಏ ಏನು ಇಲ್ಲೇ ಮುಂದಾಗತ್ಲೆ.
ಇಲ್ಲಿ ಬಾಯಲ್ಲಿ
ಏ ಚಲೋ ಆಯ್ತಳಪ್ಪ.
ನೀ ಗಪ್ರ ನೋಡ್ಲಿ ಎಮ್ಮೆ ನಿಮ್ಮ ಮನೆ ತೊಂಬತ್ತು ಕೊಡ್ತಾನೆ ಇದ್ದೆ.
ಕುಡುಕರು ಕೂಡ
ಹ್ಞೂ ಅಂದಿದ್ದಿಲ್ಲೋ?
ನಿಂಗೆ ಯಾವ ಹೇಳಿ ಹೋದ್ನ.
ಏ ಹೇಳಿದಾನ ಬಂದು ಹೇಳ್ಯಾನ ರಾಮ್ಯ ಹೇಳ್ಯಾನ ರಾಮ್ಯಾನ ಬರೀ ಇಲ್ಲೋಲಿ ಸಿ ಸಿ ಟಿ ವಿ ಕ್ಯಾಮ್ರಾದಂಗೆ ಬಿಟ್ಟು ಬಿಟ್ಟಿರ್ತೀನಿ ನಾ ಎಲ್ಲಾರ ಮನೆಗೆ.
ಹ್ಞೂ ಚಲೋ ಆಯ್ತು.
ಒಟ್ಟ ಏನು ಮಾಡ್ಕೊತೈತನ ನಂದ ನಿಶಾರಿ ದೋಸ್ತ ಪಟಕ್ನ ಹೋಗಿ ನಾ ಅರ್ಧ ತೊಗೋಬೇಕು. ತೊಂಬತ್ತಿಗೆ ಎಮ್ಮೆ ಹೊಡೆದು ಬಿಡ್ತಾನು, ನಿಂದ ದಲಾಲಿಲ್ಲ ಹಮಾಲಿಲ್ಲ. ಹಡೆ ಹಾಂ
ಮತ್ತೊಂದು ಮಂದಿ ಯಾವಾರ ಅದ ಬೇರೆದವ್ರದ್ದು ಅಲ್ಲ.
ಎಲ್ರಿ ಒಂದು ರೂಪಾಯಿ ಅಂದೆ ಏನ ಇಲ್ಲ
ಒಂದು ರೂಪಾಯಿ ನಿನ್ನ ಕಡೆ ಬೇಡ
ಮುಗ್ಸೋ ಹೋಗ್.
ನಾ ಅಲ್ಲ ಅಲ್ಲ ಬಾ. ಇನ್ನೊಂದು ಮಾತು, ನಾನು ಎಮ್ಮೆ ತೊಂಬತ್ತೈದಕ್ಕೆ ಹೊಡೆದಿರ್ತಾನ, ತೊಂಬತ್ತು ನಿನ್ನ ಕೈಗೆ ಏನ
ಹ್ಞೂ ಮತ್ತು ಇದೇನಾಯ್ತ?
ಎರಡು ಒಂದ ಹಳೆ ಅಲ್ಲ, ಮಗಳ ಗಂಡ ಅಪ್ಪ ಅಲ್ಲ, ಅವನ್ ಹೆಂಡತಿ.
ಮತ್ತೆ ಐದ್ರ ನನಗೆ ಎಟ್ಟ
ತಡ್ಕೋ ಮುಖಿ ಮಟ್ಟ ಮುಖ್ಯಾಕ ಬಂದೈತಿ, ದೇವ್ರು ಕೊಡತಾನ ತೊಡಿ ಮರಿ ಮಾಡಿ ಮುನ್ನ.
ನನ್ನ ಎಮ್ಮಿ ನಾ ಮಾರ್ಕೋತಿದ್ನಿ, ಅವ ತಗೋತಿದ್ದ, ಇವು ಬಂದು ನಡಬಾರ್ಕ.
ಏಯ್ ಮಕ್ತುಮ್ ದಲಾಲನ್ ಬಿಟ್ಟು ವ್ಯವಹಾರ ಮಾಡೋಂಗಿಲ್ಲ. ಏಯ್ ಹಾಂ ಎಲ್ಲಪ್ಪ, ಎಮ್ಮೆ ಅರವತ್ತೈದು ಲೀಟ್ರ್, ಸಂಜೆಗೆ ನಾಲ್ಕು ಲೀಟ್ರ್, ಎರಡು ತಿಂಗಳ ಗಬ್ಬ ಚಾಕ್ ಆಯ್ತಲ್ಲ ಆಯ್ತಲ್ಲ ಆಯ್ತಲ್ಲ.
ಏ ಮುಗಿಸ್ ಮುಗಿಸ್ ಮುಗಿಸ್. ಹ್ಞೂ ಆಯ್ತು.
ಹೆಣಗರ ಹಿಂಬಾಲೆ ಮತ್ತ ಸಜ್ಜಿ ಹೋಲ್ ಇವ್ರು ಹೊಲ್ದಾಗ ಭಾಳ ಐತಿ, ಹೋಗುದ್ ನಂಗೆ ಎರಡು ಹೊರಿ ಕಡ್ಕೊಂಡ್ ಹೋಗ್.
ಹಿಂಡಾಕಡೆ ಬಂದ್ರೆ ಪಾಡಕೈತಿ.
ನಂಬರ್ ಒನ್ ಬರ್ತೈತಿ.
ಹಾಂ ಹಾಂ ಅದನ್ನ ತೊಗೊಂಡ ಇಲ್ಲೇ ಕಟ್ರಿ, ಮೇಯ್ಸ್ನು ಹೆಂಡಿ ಬೆಳಿತ್ನು, ಹಾಲು ಹಿಂಡಿ ಕೊಡ್ತನು. ಯಾಕಂದ್ರೆ ಎಮ್ಮಿ ತೊಗೊಂಡಿರ್ತಿರ್ಲ ಪಾಪ ನೀವು.
ಮತ್ತು ಸಗಣಿ
ಅದು ನಾ ಬೆಳಿತಿಲ್ಲ.
ಏ ಬೇಡ ಬೇಡ,
ಮತ್ತ ಅವಾಗ ಅವಾಗ ಹಿಂಡಿನ ಮಧ್ಯಾಹ್ನ ಮೂರ್ ಲೀಟರ್ ಹಿಂಡ್ತೈತೆ.
ಏ ದೋಸ್ತ ಅಂತೇಳಿ ಯಾತಕಂತ ಬಿಡ್ರಿ,
ಅಲ್ ಸಜ್ಜಿ ಹುಲ್ಲು ನಮ್ಮಲ್ಲಿ ಅಂತ ಹೇಳ್ತಿಲ್ಲ ಮತ್ತೆ.
ಹೋಗುತ್ನ ಒಂದು ಎರಡು ಹೊರಿ ಕೊಡು. ಏ ಕಿಸ್ಬಾಯ್ ಇಲ್ಲ ಇಲ್ಲ, ದಲಾಲಿಲ್ಲ ಹಮಾಲಿಲ್ಲ, ನಿನಗೂ ದಲಾಲಿಲ್ಲ ಹಮಾಲಿಲ್ಲ.
ರಾತ್ರಿ ನಿಂದಾರ ಏನಾಗೋದೈತಿ ಬೆಳಕ ಐತಿ.
ಎಟ್ ಹೆಂಗೆ ಮುಗಿಸ್ತ ನೋಡು.
ಅಮ್ಮ ತಾಯಿ
ತೊಂಬತ್ತು ಸಾವಿರ ಎಮ್ ಹರ ನಡಿ ನಡಿ. ಏ ತೊಂಬತ್ತೈದು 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 ಮೊನ್ನೆ ತೊಂಬತ್ತೈದಕ್ಕೆ ಬೇಡ್ರಿ ಕೊಟ್ಟಿಲ್ಲ, ತೊಂಬತ್ತೈದಕ್ಕೆ ಎಮ್ಮೆ ಹರ
ಹಾ
ಖಲಾಸ್ ಮುಗಿದ ದೇವರ್.
ಒಪ್ಪಿಗೆ ಐತಿಪ್ಪ ನಿಂಗ?
ಹಾ ಮತ್ತೆ ಎಲ್ಲಪ್ಪ ಕೇಳ ಕೇಳ, ನಂದು ಗೊತ್ತೈತೆ ಅವಾಗ ಎಲ್ಲ.
ಹಾಂ, ನಮ್ಮ ಮ್ಯಾಗ ವಿಶ್ವಾಸ ಐತ್ಲೆ ನಿಂಗ?
ಹಾ
ಖಾತ್ರಿ ಕೊಡತಲ್ಲ.
ನಾನು ಮ್ಯಾಗಲೇ
ಅವನ್ ಅವನ ಹಿಡ್ಕೋಬೇಕ. ದಲಾಲಿ ತೊಗೊಂಡು ವ್ಯವಹಾರ ಮಾಡಿದವ್ ನೀ, ನೀ ಅವನ ಕೇಳ್ಬೇಕ, ನಮ್ಮನ್ನೇನು ಕೇಳಿ ಮತ್ತೆ.
ಎಂತೆಂತ ಹೆಣ್ಮಕ್ಳು ವಿಶ್ವಾಸ ಇಡ್ತಾರೆ ಮಕ್ಳ ಮೇಲೆ, ಇವು ಬಿಡಂಗಿಲ್ಲ.
ಏ ಇರ್ತಾರೆ ಇರ್ತಾರೆ, ನಾಳೆ ವಿಶ್ವಾಸ ಕೆಟ್ಟಂದ್ರೆ ನಿನ್ನ ಒಯ್ತಾನು.
ಏ ಹಂಗೇನು ಆಗಂಗಿಲ್ಲ.
ಏನ್ ಏನು ಪಾಡ್ ಐತನು ಏನು ಅನ್ನತಾನು ವಿಶ್ವಾಸ ಕೆಡ್ತೈತೆ ತಾನು.
ಯಾವ ಎಮ್ಮೆ ಪಾಲ್ಟೈತಿ? ಏ ಮರಣ ಮಾರಾಟ ಯಾವ ಸುಳಿ ಮಗು ಗೊತ್ತಿಲ್ಲ.
ಹೌದ್ರಿ.
ಹಾ ಎಮ್ಮೆ ನಿನ್ನ ಮನೆಗೆ ಹೋಗಿ ಒಂಬತ್ತಿದ್ದು ಇಪ್ಪತ್ತು ಹಿಂಡ್ಬೋದು, ಅದು
ನಿನ್ನ ಹಣೆ ಬಾ.
ನಿನ್ನ ಹಣಿಬಾರ. ನಿನ್ನ ಮನೆಗೆ ಹೋಗಿ ಅದು ಒಂದೇ ಲೀಟ್ರ್ ಹಿಂಡ್ಬೋದು, ಅದು ನಿನ್ನ ಹಣಿಬಾರ. ಎಮ್ಮೆ ಮಾತ್ರ ಇಳ್ಯಾಕೆ ಬರ್ತಾರೆ ದೀಡ್ ಲಕ್ಷ ರೂಪಾಯಿ ಕಟ್ಟಿಟ್ಬೋದು.
ಹ್ಞೂ ಆಯ್ತಪ್ಪ ನೋಡು, ಮತ್ತು ಮನೆಗೆ ತಂದು ರೊಕ್ಕ ಕೊಡ್ರಿ, ಎಮ್ಮೆ ಬಿಚ್ಕೊಂಡು ಒಯ್ರಿ. ನಾನು ನಡೀತೀನಿ, ಕೆಲಸ ಐತೆ ಹಾಂ ಹಾಂ ನಾನು ತೊಳಗೆ ಒಂದು ರೂಪಾಯಿ ಅಂದಿ ಮತ್ತೆ ಹೇಳ್ತೀನಿ
ಯಾವ ನಾ ಏನು ಹೇಳಿ, ಯಾವಾರ ಏನು ಹೇಳಿ? ಹಾಂ ನೀ ನಡಿ ನಡೀನಿ ನಡಿ.
ಸಂಜೆ ಕೈಲೇ ಬರುತ್ತ.
ಇಂದ ಬರ್ಬೇಕ ನಾಳೆದು ಅಂದ್ರೆ ಇಲ್ಲ, ಇಂದ ರೊಕ್ಕ ತಗೊಂಡು ಬಂದ ಎಮ್ಮೆ ಒಯ್ಬೇಕ.
ಏಯ್ ನಿಲ್, ಏ ನಿಲ್ರಿ ನಿಲ್ರಿ ನಿಲ್ಲೇ ನಿಲ್ರಿ. ಇಲ್ಲ ಒಳ್ಳೆ ದೋನ್ ನಂಬರ್ ಮಾತಾಡಿ ತೊಂಬತ್ತು ಸಾವಿರ ನಿನ್ನ ಕೈಗೆ ಹೆಚ್ಚೈತಿ,
ನಾ ಆಯ್ತಪ್ಪ ಪುಣ್ಯಾತ್ಮ, ನೀ ಯಾರು ಬಂದಿರ್ತಿ ಅದಕ್ಕೆ ಕೇಳು, ಹಿಂಗೆ ಒಂದು ಇಡಾಕ ಬಂದಿರ್ತೀನಿ, ನೀನು ದಗದ ಅದೈತಿ ನಮ್ಗೆ ಗೊತ್ತೈತ್ಲೆ.
ಸಂಗ್ ತುಂಬತೈತಿ ದೋಸ್ತ್.
ಹಾಳಾಗಿ ಹೋಗ ಕಡೆ.
ಇಂಥವ್ರೆಲ್ಲ ಹಾಳಾಗಿ ಹೋಗಿ ಹಾಳಾಗಿ ಹೋಗತ್ತೆ ಶ್ರಾಪ ಕೊಟ್ಟಿದ್ದಕ್ಕೆ ಹಾಳಾಗೆ ಹೊಂಟದು ನಾವು.
ನಾವೆಲ್ಲಿ ಉದ್ಧಾರ ಆಗಿದ್ದು.
ಎಮ್ಮೆ ಯಾವಾಗ ಒಯ್ದ?
ಹುಚ್ಚಿ ಎಮ್ಮೆ ಇನ್ನೊಂದು ಹೇಳ್ತೀನಿ ಕೇಳಿಲ್ಲ ನಿನಗೆ, ನಿನಗೆ ವಾದಲ್ಲ ಎಮ್ಮೆ ಹಿಂಡಾಕೈತಿ ಹಿಂಡಾಕ ಅದೇನು ಅದ್ರಲ್ಲ.
ಏನ್ರಿ
ಮತ್ತೆ ಇನ್ನೊಂದು ಹೇಳ್ತಾನ, ಇದ ನೀ ಎಲ್ಲಾರ ಮೂಡ್ಲಿ ಸಂತ್ಯಾಗತ್ತು ಹೋಗಿದ್ದಾರ ಹುಚ್ಚಿ ಒಂದು ಲಕ್ಷ ಹತ್ತು ಸಾವಿರ
ಓ ಒಲಿ ಚಲೋ ಆದ್ ಬಿಡಪ್ಪ, ವ್ಯಾಪಾರ ಮುಗಿಸ್ತೀವಿ ಬಾ.
ನಿನಗೆ ಹೇಳಿಲ್ಲ ನಾನು.
ನಾಲ್ಕು ಸಾವಿರ. ಹಾಂ, ನೀವು ಒಂದು ಸ್ವಲ್ಪ ಮುಂದೆ ಹೋಗಿ, ನಾವು ರಾಮಾಯಣ ಮಾತಾಡ್ಬೇಕು.
ಎಮ್ಮೆ ವ್ಯಾಪಾರ ಮುಗಿತು ಹೋಗೋಣ.
ರಾಮ್ಯ, ಅವನ ಕಡೆ ಐದು ಸಾವಿರ, ಇವನ ಕಡೆ ನಾಲ್ಕು ಸಾವಿರ.
ನಾಲ್ಕು ಒಂಬತ್ತು ಸಾವಿರ ಅದ ಬಿಡು ನನಗೆ.
ನೋಡಿಲ್ಲ, ಕನಿಕೆ ಕೊರಿಯಂಗಿಲ್ಲ, ಹೆಂಡಿ ಬೆಳೆಯುವಂಗಿಲ್ಲ, ವಾಡಿ ತವರುವಂಗಿಲ್ಲ, ವಾಡಿ ಸವರುವಂಗಿಲ್ಲ, ಮತ್ತು ತಿಪ್ಪಿ ಹಡ್ಡುವಂಗಿಲ್ಲ.
ತಿಪ್ಪಿ ಅಡ್ಡಂಗಿಲ್ಲ.
ಆದರೆ ಹೆಂಡಿ ಯಾಕೆ ಅವತರದು ತಿಪ್ಪಿ ಅಡ್ಡಂಗಿಲ್ಲ, ಮತ್ತೇನೇನ ಹ್ಞೂ ಮತ್ತೆ ಮೇಯಿ ತೊಳೆಯುವಂಗಿಲ್ಲ, ಕರ ಹಿರ್ಕೋವಂಗಿಲ್ಲ. ಒಟ್ಟ ಕೂತು ಕೂತಲ್ಲೇ ಒಂಬತ್ತು ಸಾವಿರ ರೂಪಾಯಿ ಗಳಿಸ್ಬಿಟ್ಟು ನೋಡು.
ಹತ್ರ ನನಗ.
ನಿನಗೆ ಎರಡು ಸಾವಿರ, ಒಂದು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ, ಎರಡೂವರೆ ಸಾವಿರ. ಹಾಳಾಗಿ ಹೋಗು ನಡಿ.
ನನ್ನ ದೇವ್ರು ನೀ,
ಏಯ್ ನಿಶೆ ಕಡಿಮೆ ಆಗೈತಿ, ತೆಗಿಯ ಕೈಯ. ಹಾಂ,
ನನ್ನ ಭಗವಂತ ನೀ, ನನ್ನ ರಾಜ ನೀ. ಮೂರು ಸಾವಿರ ಕೈಟ್ಲೆ
ಏಯ್ ನೀನು ಮಾಡ ಸಂಘ ಇಲ್ಲ, ಎರಡು ವಾರದ ಸಂಘ ಒಮ್ಮೆ ತುಂಬಿಡ. ಏಯ್ ಆಯ್ಕಿನ ಆಯ್ಕಿನ.
ಒಮ್ಮೆ ತಂದ್ಬಿಡ್ತೀನಿ.